ಆತ್ಮೀಯ ನನ್ನೆಲ್ಲ ಮಂಡ್ಯ ಜಿಲ್ಲಾ ವ್ಯಾಪ್ತಿಯ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಲಿಕ್ಕೆ ನನ್ನೊಟ್ಟಿಗೆ ಕೈ ಜೋಡಿಸಿದಂಥ ಎಲ್ಲ ಇಲಾಖೆಯ ಪ್ರತಿಯೊಬ್ಬ ನೌಕರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, 2018ರಲ್ಲಿ ಪ್ರಾರಂಭವಾದಂಥ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವತ್ತು 2022ರ ತನಕ ಇಡೀ ರಾಜ್ಯಾದ್ಯಂತ ತನ್ನದೇ ಆದಂಥ ಒಂದು ಇಮೇಜನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ ಇಡೀ ರಾಜ್ಯ ಮಂಡ್ಯದ ಕಡೆ ತಿರುಗಿ ನೋಡುವಂತ ಮಟ್ಟಕ್ಕೆ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ. ಬಂಧುಗಳೇ, ಅದಾದ ನಂತರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಪ್ರತಿ ಮಾಧ್ಯಮಗಳಲ್ಲೂ ಕೂಡ ವಿಶ್ವ ನೌಕರ ಅಭಿವೃದ್ಧಿ ಸಹಕಾರ ಸಂಘ ಅನ್ನೋ ವಿಚಾರ ಪ್ರಸ್ತಾಪ ಆಗ್ತಾ ಇತ್ತು. ಅದು ಯಾವ ಸಂದರ್ಭದಲ್ಲಿ? ಕೋವಿಡ್ನ ಸಂದರ್ಭದಲ್ಲಿ ನಿರಂತರವಾಗಿ ನೊಂದವರ ಪರವಾಗಿ ಕೆಲಸ ಮಾಡುವಂತ ಕೆಲಸವನ್ನ ಎಲ್ಲ ಸಾರ್ವಜನಿಕರು ಕೂಡ ತಮ್ಮ ಜೀವ ಭಯದಿಂದ ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರ್ದೇನೆ ಲಾಕ್ಡೌನ್ ಮೂಲಕ ಎಲ್ಲರೂ ಕೂಡ ಒಳಗಡೆ ಇದ್ರೆ ಅವತ್ತು ನೊಂದವರ ಪರವಾಗಿ ಕೆಲಸ ಮಾಡಿದಂತ ಮಂಡ್ಯ ಜಿಲ್ಲೆಯ ಏಕೈಕ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ. ಈ ಸಂಸ್ಥೆ ಮಾಡ್ತಕ್ಕಂಥ ಕೆಲಸಗಳು ಯಾವ ಲೆವೆಲ್ ಬಂತು ಅಂದ್ರೆ ಇಡೀ ಮಂಡ್ಯ ಜಿಲ್ಲೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಕೂಡ ನಮ್ಮ ಸಂಸ್ಥೆ ಕಡೆ ಮುಖ ಮಾಡುವಂತ ಒಂದು ಸಂದರ್ಭವನ್ನ ಕ್ರಿಯೇಟ್ ಮಾಡ್ತು. ಅದಕ್ಕೆ ಆ ಸಂದರ್ಭದಲ್ಲಿ, ಆ ಕೋವಿಡ್ ಸಂದರ್ಭದಲ್ಲೂ ಕೂಡ ನಮ್ಮೊಟ್ಟಿಗೆ ನಿಂತಂತ ನನ್ನೆಲ್ಲ KSRTC ನೌಕರರು ಮತ್ತೆ ನನ್ನೆಲ್ಲ ಹಿತೈಷಿಗಳು ಎಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ಪ್ರತಿಯೊಬ್ಬರು ಯಾರ್ಯಾರು ವಿಶ್ವಜ್ಞಾನಿ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದೀರಿ, ಯಾರ್ಯಾರು ನಮ್ಮ ವಿಶ್ವಜ್ಞಾನಿ ಸೂಪರ್ ಮಾರ್ಕೆಟ್ನಲ್ಲಿ ಸಾಮಗ್ರಿಗಳನ್ನ ಖರೀದಿ ಮಾಡ್ತಿದ್ರೋ, ಮತ್ತೆ ಯಾರ್ಯಾರು ವಿಶ್ವಜ್ಞಾನಿ ಸಂಸ್ಥೆಯನ್ನ ಹೋಯ್ತಾ ಬತ್ತಾ ನೋಡ್ತಿದ್ರೋ ಪ್ರತಿಯೊಬ್ಬರಲ್ಲೂ ಕೂಡ ನಾನು ಮನವಿ ಮಾಡೋದಿಷ್ಟೇ. ಸುಮಾರು 2 ವರ್ಷಗಳಿಂದ ನಿರಂತರವಾಗಿ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಈ ಸಂಸ್ಥೆಯಲ್ಲಿ ಕೋಟಿಗಟ್ಟಲೆ ಹಣ ಲೂಟಿಯಾಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಅಲ್ಲಿ ದುರಾಡಳಿತ ನಡೆದಿದೆ, ಸ್ವಜನ ಪಕ್ಷಪಾತ ಆಗಿದೆ ಅಂತೇಳಿ ಹಸಿ ಸುಳ್ಳುಗಳನ್ನ ಹೇಳ್ಕೊಳ್ತಾ ಇಡೀ ನಮ್ಮ ಸಂಘದ ಸದಸ್ಯರೊಳಗಡೆ ವಿಷ ಬೀಜವನ್ನ ಬಿತ್ತಂತ ಒಂದಷ್ಟು ಜನ, ಅದ್ರ ಜೊತೆಗೆ ಗೊತ್ತಿದ್ದು ಗೊತ್ತಿಲ್ದಿರೋ ತರ ಎಲ್ಲವನ್ನು ನೋಡಿದ್ರು ಕೂಡ ನಮ್ಗೇನು ಗೊತ್ತಿಲ್ಲ ಅನ್ನೋ ತರ ಮೌನವಾಗಿದ್ದಂತ ಇನ್ನೊಂದು ತಂಡ, ಜೊತೆಗೆ ತಮ್ಮ ಸ್ವಾರ್ಥಕ್ಕೋಸ್ಕರ ಆಪಾದನೆ ಮಾಡ್ತಾ ಇರೋರ್ ಪರವಾಗಿ ನಿಂತ್ಕೊಂಡು ಹೌದು ನೀವು ಮಾಡ್ತಾರ ಸರಿ ಅಂತೇಳಿ ತಮ್ಮ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಂಡಂತ ಇನ್ನೊಂದಷ್ಟು ಜನ. ಈ ಎಲ್ಲರ ನಡುವೆ ಬಂಧುಗಳೇ, ಇವತ್ತು ನಾನು ಯಾಕೆ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನಾವೆಲ್ಲರೂ ನೋಡಿದ್ದೀವಿ, ವಿಶ್ವಜ್ಞಾನಿ ಸಂಸ್ಥೆಯಲ್ಲಿ 2 ಕೋಟಿ ಹಣ ದುರುಪಯೋಗ ಆಯಿತು ಅಂತೇಳಿ ಸನ್ಮಾನ್ಯ ನಂಜುಂಡಸ್ವಾಮಿ ಅಧ್ಯಕ್ಷರಾಗಿದ್ದಂಥವ್ರು, ಆ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿದ್ದಂಥ CB Arunakshi ಅವರು, ರಮೇಶ್ ಅವರು, ಧೀರೇಂದ್ರ ಅವರು, ಮತ್ತೆ ಆ ಸಂದರ್ಭದಲ್ಲಿ ಮತ್ತೆ ಈಗ ಪ್ರಸ್ತುತ ಇರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಲಿಂಗರಾಜಮ್ ಅವರು, ಇವರೆಲ್ಲರೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲ ಕಡೆನೂ ಈ ಒಂದು ಹಸಿ ಸುಳ್ಳುಗಳನ್ನ ಹೇಳ್ಕೊಳ್ತಾ ಬಂದ್ರು. ಇಡೀ ಸಮಾಜ ಇದೆಲ್ಲವನ್ನು ಕೂಡ ಕೇಳಿದೆ. ಇದಿಷ್ಟೇ ಸಾಲದು ಅಂತೇಳಿ 2022ರಲ್ಲಿ ಒಂದು ಪ್ರಕರಣವೂ ಕೂಡ ದಾಖಲಾಗುತ್ತೆ. ಏನಂತ ದಾಖಲಾಗುತ್ತೆ? ಸುಮಾರು ಸಂಸ್ಥೆಯಲ್ಲಿ 2 ಕೋಟಿ ರು ಹಣ ದುರುಪಯೋಗ ಆಗಿದೆ, ಇದಕ್ಕೆ ಎಲ್ಲ ಕಾರಣ ತಾಳಸಾಸನ್ ಮೋಹನ್ ಮತ್ತು ಅವರ ಕುಟುಂಬಸ್ಥರು ಅಂತೇಳಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಈ ಪ್ರಕರಣವನ್ನ ದಾಖಲು ಮಾಡಿದ್ಮೇಲೆ ಕನಿಷ್ಠ ಪಕ್ಷ ಸಾಮಾನ್ಯ ಪ್ರಜ್ಞೆ, ಒಂದು ಸಹಕಾರ ಸಂಘದಲ್ಲಿ ನಾನು ಒಂದು ದೂರನ್ನ ಪೊಲೀಸ್ ಠಾಣೆಗೆ ದಾಖಲು ಮಾಡಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಆ ಸಂಸ್ಥೆಯ ವಾರ್ಷಿಕ ಲೆಕ್ಕ ಪರಿಶೋಧನೆ ಆಗಿರ್ಬೇಕು. ಆ ವಾರ್ಷಿಕ ಲೆಕ್ಕ ಪರಿಶೋಧನೆಯಲ್ಲಿ ಹಣ ದುರುಪಯೋಗದ ಬಗ್ಗೆ ದಾಖಲಾಗಿರ್ಬೇಕು. ಲೆಕ್ಕ ಪರಿಶೋಧನೆ ಆಗ್ಲಿಲ್ಲ, ಪರವಾಗಿಲ್ಲ, ಸಂಬಂಧಪಟ್ಟ ಇಲಾಖೆಯಿಂದ ಒಂದು ವರದಿ ಆದ್ರೂ ಬರಬೇಕು ಹಣ ದುರುಪಯೋಗ ಆಗಿದೆ ಅನ್ನೋದ್ರ ಬಗ್ಗೆ. ಅದು ಕೂಡ ಬರಲಿಲ್ಲ. ಆದ್ರೆ ಒಬ್ಬ ವ್ಯಕ್ತಿಯ ವೈಯಕ್ತಿಕ ತೇಜೋವಧೆ ಮಾಡೋಕ್ಕೋಸ್ಕರ ವಾರ್ಷಿಕ ಲೆಕ್ಕ ಪರಿಶೋಧನೆ 2018-19 ನನ್ನ ಅವಧಿನಲ್ಲಿ ಮಾಡಿಸಿರೋದು ಬಿಟ್ಕೊಂಡ್ರೆ ಈವನ್ ಟುಡೇ 2025ರ ತನಕನೂ ಕೂಡ ಲೆಕ್ಕ ಪರಿಶೋಧನೆ ಆಗಿಲ್ಲ. ಜೊತೆಗೆ ಇಲಾಖೆಯಿಂದ, ಇಲಾಖಾ ಅಧಿಕಾರಿಗಳಿಂದ ಒಂದು ತನಿಖೆಯನ್ನ ಮಾಡಿಸಿ ಅದರ ವರದಿ ಆಧಾರದ ಮೇಲೆ ಆದರೂ ಪ್ರಕರಣ ದಾಖಲು ಮಾಡಬೇಕು. ಅದನ್ನು ಕೂಡ ಇವತ್ತಿನವರೆಗೂ ಕೂಡ ಮಾಡಿಲ್ಲ. ಬಂಧುಗಳೇ, ಇಷ್ಟಿಲ್ಲ ಅಂತಂದ್ರೂ ಕೂಡ ಅವತ್ತು ನನ್ನ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣ ದಾಖಲಾದ ನಂತರ ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ದಾಖಲು ಮಾಡಬೇಕು ಅಂದ್ರೆ ಅದಕ್ಕೆ ಪೂರಕ ದಾಖಲಾತಿಗಳನ್ನ ಕೊಡ್ಬೇಕಾಗತ್ತೆ. ಪೂರಕ ದಾಖಲಾತಿಗಳನ್ನ ಕೊಟ್ಟ ಮೇಲೆ, ಪ್ರಕರಣ ದಾಖಲಾದ್ಮೇಲೆ ಇಷ್ಟು ದಿನದ ಒಳಗಡೆ FIR charge sheet ಆಗ್ಬೇಕು ಅಂತೇಳಿ ಕಾನೂನು ಹೇಳುತ್ತೆ. ಆದ್ರೆ ಒಂದು ದುರಂತ ನೋಡಿ, 1.5 ವರ್ಷ ಕಳೆದಿದೆ. ಇವತ್ತಿಗೆ 1.5 ವರ್ಷ ಕಳೆದಿದೆ. ನನ್ನ ವಿರುದ್ಧ, ನನ್ನ ಕುಟುಂಬದ ವಿರುದ್ಧ ತಾಳಸಾಸನ ಮೋಹನ್ ಮತ್ತು ಅವರ ಸಂಗಡಿಗರು ಸೇರಿ 2 ಕೋಟಿ ಹಣವನ್ನ ದುರುಪಯೋಗ ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ನ ಕೊಟ್ಟ ಮೇಲೆ, ಒಂದು ಸಂಸ್ಥೆಯಿಂದ ಕಂಪ್ಲೇಂಟ್ ಕೊಟ್ಟ ಮೇಲೆ ಕನಿಷ್ಠ ಪಕ್ಷ ಆ ಕೊಟ್ಟಂತ ಕಂಪ್ಲೇಂಟು ಚಾರ್ಜ್ ಶೀಟ್ ಆಗ್ಬೇಕು. ನನ್ನ ಮೇಲೆ ಪೂರಕ ದಾಖಲೆಗಳು, ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಸುಳ್ಳು ದಾಖಲೆಗಳು ಅದನ್ನ ನೀವು ಕೊಟ್ಟಿರ್ತಕ್ಕಂಥ ದೂರಿಗೆ ವಿರುದ್ಧವಾಗಿದೆ ಅಂತಕ್ಕಂಥದ್ದು ಸಾಮಾನ್ಯ ವ್ಯಕ್ತಿಗೂ ಕೂಡ ಗೊತ್ತಾಗ್ತಕ್ಕಂಥ ಕೆಲಸ. 1.5 ವರ್ಷ ಆದ್ರೂ ಕೂಡ ಪ್ರಕರಣ ಹಾಗೇನೆ ಇದೆ ಅಂತಂದ್ರೆ ಅದೇನು ಅನ್ನೋದನ್ನ ದಯಮಾಡಿ ನೀವುಗಳೇ ಅರ್ಥ ಮಾಡ್ಕೊಳ್ಳಿ. ನಾನು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋಕ್ ಹೋಗಲ್ಲ.
ಮತ್ತೆ ಇನ್ನೊಂದು ಬಲವಾದ ಕಾರಣ ಏನು ಅಂದ್ರೆ, ಇದೇ ಹಗರಣದ ಬಗ್ಗೆ ನಾನು ಕೂಡ ಆ ಸಭೆಯಲ್ಲಿ ಒಬ್ಬ ನಿರ್ದೇಶಕನಾಗಿ, ಸಂಸ್ಥಾಪಕ ಮಾಜಿ ಅಧ್ಯಕ್ಷನಾಗಿ ಸರ್ವ ಸದಸ್ಯರ ಸಭೆಯಲ್ಲಿ ನಾನು ಕೂಡ ಆ ಸಭೆಯಲ್ಲಿ ಇದ್ದು, ಯಾರ್ಯಾರು ಈ ಒಂದು ಸಹಕಾರ ಸಂಘದಲ್ಲಿ ಹಣ ದುರುಪಯೋಗ ಆಗಿದೆ, ಲೋಪ ಆಗಿದೆ ಅಂತೇಳಿ ಅಪಪ್ರಚಾರ ಮಾಡ್ತಿದ್ರು, ಅವರ ಸಮ್ಮುಖದಲ್ಲಿ ಆ ಸಭೆಯಲ್ಲಿ ಒಂದು ನಿರ್ಣಯವನ್ನ ಪಾಸ್ ಮಾಡ್ತೀವಿ. ಏನು? ನಮ್ಮ ಸಂಸ್ಥೆ ಒಳಗಡೆ ಆಗಿರ್ತಕ್ಕಂಥ ಹಣಕಾಸಿನ ದುರುಪಯೋಗದ ಬಗ್ಗೆ ಸಹಕಾರ ಸಂಘಗಳ ನಿಯಮಾವಳಿ ಪ್ರಕಾರ 64, 64ರ ನಿಯಮ ಅಡಿಯಲ್ಲಿ ವಿಚಾರಣೆಯನ್ನ ಮಾಡಿ ಹಣ ದುರುಪಯೋಗ ಆಗಿರುವ ಬಗ್ಗೆ ವರದಿಯನ್ನ ಕೊಡಿ, ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಬೇಕು, ಈ ಕಾರಣಕ್ಕೆ ನೀವು ತನಿಖೆಯನ್ನ ಮಾಡಿಕೊಡಿ ಅಂತೇಳಿ ಸಹಕಾರ ಸಂಘಗಳ ಜಂಟಿ ನಿಬಂಧಕರು ಮೈಸೂರು ಇವರಿಗೆ ನಮ್ಮ ಪ್ರಕರಣವನ್ನ ಒಪ್ಪಿಸ್ತೀವಿ. ಇದಕ್ಕೆ ಆ ಸಭೆಯಲ್ಲಿ ಇದ್ದಂತ ಎಲ್ಲ ಸದಸ್ಯ ಬಂಧುಗಳು ಕೂಡ ಧ್ವನಿಗೂಡಿಸ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬ, ತನಿಖೆ ಆಗ್ಬೇಕು ಅನ್ನೋದ್ರಲ್ಲಿ. ಅವತ್ತು ನಾವೆಲ್ಲರೂ ಸರ್ವಾನುಮತ ನಿರ್ಣಯ ತಗೊಂಡಾಗ ಆ ಒಂದು ಮನವಿಯನ್ನ ಸಂಬಂಧಪಟ್ಟ ಇಲಾಖೆಗಳು ಕೊಟ್ಟ ನಂತರ ಅವರು ಇಡೀ ನಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲ ವ್ಯವಹಾರಗಳನ್ನು ಕುಲಂಕುಷವಾಗಿ ತನಿಖೆ ಮಾಡಿ 64 ವರದಿಯನ್ನ ತಯಾರಿ ಮಾಡ್ತಾರೆ. ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ 80,000ಕ್ಕೂ ಹೆಚ್ಚು ಹಣ ನಷ್ಟದಲ್ಲಿರೋ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಈ ಸಂಸ್ಥೆಯನ್ನ ಅಭಿವೃದ್ಧಿ ಪಡಿಸಲೇಬೇಕು ಅಂತೇಳಿ ಅಲ್ಲಿ ಇಲ್ಲಿ ಸಾಲ ತಂದು ಹಾಕಿ ಸೂಪರ್ ಮಾರ್ಕೆಟ್ ಓಪನ್ ಮಾಡಿದಾಗ ಮನೆಯವರ ಒಡವೆಯನ್ನ ತಗೊಂಡೋಗಿಟ್ಟು ಇವತ್ತು ಸಾಮಾನುಗಳನ್ನ ಖರೀದಿ ಮಾಡ್ಕೊಂಡು ಬಂದು, ಸಾಮಾನು ಖರೀದಿ ಮಾಡ್ಕೊಬಂದು ಸುಮಾರು 6 ತಿಂಗಳ ನಂತರ ಆ ಹಣದ ಬಾಬ್ತುಗಳನ್ನ ನಾವು, ನನ್ನ ಹೆಂಡತಿ, ನಮ್ಮಪ್ಪ, ಅಮ್ಮ ಅವ್ರ ಹೆಸರಲ್ಲಿ ವಿಡ್ರಾ ಮಾಡಿದ್ರೆ ಅದನ್ನ ದುಡ್ಡನ್ನ ತಗೊಂಡೋಗಿ ತಿನ್ಕೊಂಡವನೇ, ಎತ್ಕೊಂಡವನೇ, ಸ್ವಂತಕ್ಕೆ ಮಾಡ್ಕೊಂಡವನೇ ಅಂತ ಹೇಳಿ ಅಪಪ್ರಚಾರ ಮಾಡಿದ್ರಲ್ಲ, ಇದೇ 64 ಎಂಕ್ವೈರಿನಲ್ಲಿ ಆ ಹಣವನ್ನ ವಿಡ್ರಾ ಮಾಡಿದ್ದು ಯಾವ ಕಾರಣಕ್ಕೆ, ಯಾವ್ಯಾವ ಕಂಪನಿಗಳಿಗೆ ಆ ಹಣವನ್ನ ಕೊಡ್ಲಾಗಿದೆ ಅಂತೇಳಿ ಇದೇ 64 ಎಂಕ್ವೈರಿಯಲ್ಲಿ ದಾಖಲು ಮಾಡಿದ್ದಾರೆ. ಪ್ರತಿಯೊಬ್ಬರು ನೋಡಿ ಅದನ್ನ. ಯಾರ್ಯಾರು ಸುಮ್ಮನೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡಿ ಅವತ್ತು ಇಡೀ ನನ್ನ ಫ್ಯಾಮಿಲಿಯನ್ನ ನೆಮ್ಮದಿ ಇರಕ್ ಬಿಡ್ಲಿಲ್ವಲ್ಲ, ಅವತ್ತು ಸಂಸ್ಥೆ ಕಟ್ಟಿದಾಗ ಇಡೀ ಫ್ಯಾಮಿಲಿನ ಇನ್ವಾಲ್ವ್ ಮಾಡ್ಕೊಳ್ತಾ ಈ ಸಂಸ್ಥೆಗೆ ನಮ್ಮ ಫ್ಯಾಮಿಲಿನ ಇನ್ವಾಲ್ವ್ ಮಾಡ್ಕೊಂಡು ಕೆಲಸ ಮಾಡಿದ್ವಲ್ಲ, ಅದು ಕೊಟ್ಟಂತ ಬಹುಮಾನ ನಮ್ಮ ಫ್ಯಾಮಿಲಿ ಮೇಲೆ ಭ್ರಷ್ಟಾಚಾರದ ಆಪಾದನೆ, ಅವ್ರ ಮೇಲೆ ಪ್ರಕರಣ ದಾಖಲು. ನೋಡಿ, ಇದೇ 64 ಎಂಕ್ವೈರಿಯ 38ನೇ ಪೇಜ್ನಲ್ಲಿ ಯಾರ್ಯಾರ ಹೆಸರಲ್ಲಿ ಹಣ ತಗೊಂಡಿದ್ರೋ ಆ ಹಣವನ್ನ ಯಾವ ಕಂಪನಿಗಳಿಗೆ ಬಾಬ್ತು ಮಾಡಲಿಕ್ಕೆ ತಗೊಂಡಿತ್ತು ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ದಾಖಲು ಮಾಡಿದ್ದಾರೆ. 64 ಎಂಕ್ವೈರಿಯ 38ನೇ ಪುಟದಲ್ಲಿ ದಾಖಲು ಮಾಡಿದ್ದಾರೆ. ಪ್ರತಿಯೊಬ್ಬರು ಸೂಕ್ಷ್ಮವಾಗಿ ಇದನ್ನ ಗಮನಿಸಿ. ಆ ವರದಿಯಲ್ಲಿ ಏನೇನ್ ದಾಖಲಾಗಿದೆ, ಈ ಪ್ರಕರಣ ನಡೆದಿದ್ದು ನಿಜನಾ ಇಲ್ವಾ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಯಾಕೆ ಅಂದ್ರೆ ಅವತ್ತು ಮಾಡಿದಂತ ಆಪಾದನೆ ಇದೆಯಲ್ಲ, ಆ ಆಪಾದನೆ ಸಣ್ಣ ಪುಟ್ಟ ಆಪಾದನೆ ಅಲ್ಲ. ಅದು ತಾಳಶಾಸನ ಮೋಹನ್ ಬಗ್ಗೆ ಮಾಡಿರ್ತಕ್ಕಂಥ ಆಪಾದನೆ ಅಲ್ಲ. ಈ ಭಾರತ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರ ಆರಾಧ್ಯ ದೈವ ಅಂತೇಳಿ ಪೂಜೆ ಮಾಡ್ತಾ ಇದೀವಲ್ವಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ ಅನ್ನೋ ಹೆಸರಿನಲ್ಲಿರ್ತಕ್ಕಂಥ ಸಂಸ್ಥೆಯ ಬಗ್ಗೆ ಮಾಡಿರ್ತಕ್ಕಂಥ ಆಪಾದನೆ. ಈ ಆಪಾದನೆ ಬಗ್ಗೆ ಪ್ರತಿಯೊಬ್ಬರು ಕೂಡ ತುಂಬಾ ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗತ್ತೆ, ಅದನ್ನ ಅಧ್ಯಯನ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾನು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಇದು ಸಹಕಾರ ಸಂಘಗಳ 64ರ ನಿಯಮಾವಳಿ ಅಡಿಯಲ್ಲಿ ದಾಖಲು ಮಾಡಿದಂತ, ಈಗಿನ ಆಡಳಿತ ಮಂಡಳಿ ಕೊಟ್ಟಂತ ದಾಖಲಾತಿಗಳ ಆಧಾರದ ಮೇಲೆ ತಯಾರು ಮಾಡಿರ್ತಕ್ಕಂಥ ವರದಿ. ಈ ವರದಿಯಲ್ಲಿ ಹೇಳುತ್ತೆ, ಇಲ್ಲಿ ತನಕ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರ ಸಂಖ್ಯೆ 770 ಸದಸ್ಯರು ಷೇರು ಹಣವನ್ನ ಹೂಡಿಕೆ ಮಾಡಿರುವುದು ಈ ಒಂದು ಕ್ರಮ ಸಂಖ್ಯೆ 10ರಲ್ಲಿ ದಾಖಲು ಮಾಡ್ತಾರೆ. ಎಷ್ಟು? 10ರಲ್ಲಿ ಸಂಘದಲ್ಲಿ ದಿನಾಂಕ 31/3/2022ರ ಅಂತ್ಯಕ್ಕೆ ಪಾವತಿಯಾದ ಷೇರು ಬಂಡವಾಳ 16,26,000. 16,26,000. ಇದು ಸಂಘದ ಸದಸ್ಯರಿಂದ ಬಂದಂತ ಷೇರು ಬಂಡವಾಳ. ಸದಸ್ಯತ್ವವನ್ನು ನೋಂದಣಿ ಮಾಡ್ಕೊಳ್ಳಿಕ್ಕೆ ಹಣ ಕಟ್ಟಿದಂಥವ್ರು ಇದ್ರ ಷೇರು ಬಂಡವಾಳ. ಇದು ಈ ಸಂಘದ ಮೂಲ ಬಂಡವಾಳ. ಜೊತೆಗೆ ಈ ಸಂಘಕ್ಕೆ ಬರ್ತಕ್ಕಂಥ ದುಡ್ಡು ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ ಅನ್ನೋದಾದ್ರೆ, ಒಂದು ಸಂಘದ ಸದಸ್ಯರು ಉಳಿತಾಯ ಮಾಡಿದ್ದಂತ ಹಣ. ಸಂಘದ ಸದಸ್ಯರು ಉಳಿತಾಯ ಮಾಡಿದಂತ ಹಣ ಎಷ್ಟಿರ್ಬೋದು ಹಾಗಾದ್ರೆ ಅಂದ್ರೆ, 770 ಸದಸ್ಯರ ಪೈಕಿ, 770 ಸದಸ್ಯರಿದ್ರು ಕೂಡ ಅದರಲ್ಲಿ ಉಳಿತಾಯ ಮಾಡಿದವರ ಪೈಕಿ 230 ಸದಸ್ಯರು, 230 ಸದಸ್ಯರು ಪ್ರಸ್ತುತ ಉಳಿತಾಯವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಪ್ರಾರಂಭದಿಂದ 2018ರಿಂದ ಅಪ್ ಟು ಇಲ್ಲಿ ತನಕ 230 ಸದಸ್ಯರು ಉಳಿತಾಯ ಮಾಡಿರೋ ಹಣ 69,75,992. ಅದರಲ್ಲಿ ಪ್ರಾರಂಭದಿಂದ ಉಳಿತಾಯ ಮಾಡಿ ಪ್ರಸ್ತುತ ತಮ್ಮ ಉಳಿತಾಯವನ್ನು ಸ್ಥಗಿತಗೊಳಿಸಿರುವ ಸದಸ್ಯರ ಸಂಖ್ಯೆ 148. ಈ 148 ಸದಸ್ಯರು ಉಳಿತಾಯ ಮಾಡಿರುವ ಹಣ ಎಷ್ಟು ಅಂದ್ರೆ 20,57,205 ರೂಪಾಯಿ. ಇವೆರಡನ್ನ ಒಟ್ಟುಗೂಡಿಸಿದ್ರೆ 90,33,197 ರೂಪಾಯಿ. ಇದು ಈ ಸಂಸ್ಥೆಯ ಮೂಲ ಬಂಡವಾಳ. ಉಳಿತಾಯ ಸದಸ್ಯರು ಉಳಿತಾಯ ಮಾಡ್ಬೋದು, ಮತ್ತೆ ಅದನ್ನು ವಾಪಸ್ ತಗೊಳ್ಬಹುದು. ಆದ್ರೆ ಪ್ರಸ್ತುತ 2022 31/3/2022 ತನಕ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಉಳಿತಾಯದ ಹಣ 90,33,197. ಇದಕ್ಕೆ ಮತ್ತೆ ಎಲ್ಲಿಂದ ಬರುತ್ತೆ ದುಡ್ಡು? 90 ಲಕ್ಷ ಟೋಟಲಿ ಒಟ್ಟಿಗೆ ಆಯ್ತು ಅಂತಂದ್ರೆ ಮತ್ತೆ ಎಲ್ಲಿಂದ ಈ ಸಂಸ್ಥೆಗೆ ಬರುತ್ತೆ ಅಂತಂದ್ರೆ, ಒಂದು ಉಳಿತಾಯ ಹಣ ಮತ್ತೆ ಷೇರು ಹಣ, ಈ ಹಣವನ್ನ ಸದಸ್ಯರ ಮೇಲೆ ಸಾಲವಾಗಿ ಹೂಡಿಕೆ ಮಾಡ್ತೀವಿ. ಸಾಲ ನೀಡಿದಂಥ ಸಂದರ್ಭದಲ್ಲಿ ಆ ಸದಸ್ಯರೆಲ್ಲರೂ ಕೂಡ ಅದಕ್ಕೆ ನಿರ್ದಿಷ್ಟ ಪ್ರಮಾಣದ ಬಡ್ಡಿಯನ್ನ ಪಾವತಿ ಮಾಡ್ತಾರೆ. ಹಾಗಾದ್ರೆ 2018ರಿಂದ 2022 31 ಮಾರ್ಚ್ ತನಕ ಎಷ್ಟು ಬಡ್ಡಿಯನ್ನ ಪಾವತಿ ಮಾಡಿದ್ದಾರೆ ಅಂತಂದ್ರೆ 5,74,002 ರೂಪಾಯಿ. 5,74,002 ರೂಪಾಯಿ. ಹಾಗಾದ್ರೆ ಇಡೀ ಸಂಸ್ಥೆಯ ಬಂಡವಾಳ ಎಷ್ಟಾಯ್ತು ಅಂತಂದ್ರೆ 69,75,992 ಮತ್ತೆ 20,57,205, ಅವೆರಡು ಕೂಡಿದ್ರೆ 90,33,197. ಜೊತೆಗೆ ಬಡ್ಡಿ 5,74,002 ರೂಪಾಯಿಯನ್ನ ಸೇರಿಸಿದ್ರೆ 96,07,199. ಇದನ್ ಬಿಟ್ರೆ ಬೇರೆ ಏನಿದೆ ಸಂಸ್ಥೆ ಒಳಗಡೆ ಅನ್ನೋದಾದ್ರೆ, ಒಂದು ಈ ಸಂಘದ ಒಳಗಡೆ ಒಬ್ರು ಮಾತ್ರ 20,000 FD ಅನ್ನ ಇಟ್ಟಿದ್ದಾರೆ. ಒಬ್ರು ಮಾತ್ರ 20,000 FD ಅನ್ನ ಇಟ್ಟಿದ್ದಾರೆ. ಇದು ಸಂಸ್ಥೆಯ ಒಳಗಡೆ ಇರ್ತಕ್ಕಂಥ ಬಂಡವಾಳ. ಅದನ್ನು ಕೂಡ ಒಳಗೊಂಡ್ರೆ ಎಷ್ಟಾಗುತ್ತೆ? 96,27,199. ಇದು ಇಡೀ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ 2018ರಿಂದ 2022 ಮಾರ್ಚ್ ಅಂತ್ಯದವರೆಗೆ ಇರ್ತಕ್ಕಂಥ ಸಂಸ್ಥೆಯ ಮೂಲ ಬಂಡವಾಳ. ಈ ಬಂಡವಾಳ ಏನಾಯ್ತು? ಮಾಡಿರ್ತಕ್ಕಂಥದ್ದು 2 ಕೋಟಿ ಹಗರಣ. ಆದ್ರೆ ಸಂಸ್ಥೆಯಲ್ಲಿರೋ ಬಂಡವಾಳ ಎಷ್ಟು ಅಂತಂದ್ರೆ, ನಾವು ಯಾವುದೇ ಬ್ಯಾಂಕಲ್ಲಿ ಸಾಲ ತಗೊಂಡಿಲ್ಲ, ಯಾವುದೇ ವ್ಯಕ್ತಿಯಿಂದ ಸಾಲ ತಗೊಂಡಿಲ್ಲ. ಷೇರುದಾರರ ಷೇರು ಹಣ, ಉಳಿತಾಯ ಇಷ್ಟು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಮಾಡಿಲ್ಲ. ಇದರಲ್ಲಿ ಸದಸ್ಯರಿಗೆ ಹೆಚ್ಚು ಕಡಿಮೆ ಏನಿಲ್ಲ, ದಾಖಲಾತಿಗಳಲ್ಲಿ ದಾಖಲಾಗಿರೋ ತರನೇ ಸದಸ್ಯರಿಗೆ ಸಾಲವನ್ನ ಕೊಡಲಾಗಿದೆ. ಆ ಸಾಲ ಎಷ್ಟಪ್ಪ ಕೊಟ್ಟಿದ್ದು ಪ್ರಾರಂಭದಿಂದ ಅಂತಂದ್ರೆ, 97,35,000, 97,35,000 ಹಣವನ್ನ ಸದಸ್ಯರಿಗೆ ಸಾಲವಾಗಿ ನೀಡಲಾಗಿದೆ. 96 ಲಕ್ಷ ಮೂಲ ಬಂಡವಾಳ, 97,35,000 ಹಣವನ್ನ ಸಾಲವಾಗಿ ನೀಡಲಾಗಿದೆ. ಇದರಲ್ಲಿ ವಸೂಲಾತಿಯಾಗಿದ್ದು ಎಷ್ಟನ್ನ ವಸೂಲಾತಿ ಮಾಡಿದ್ರು, ಇನ್ನು ಉಳಿಕೆ ಎಷ್ಟು ಬಾಕಿ ಇತ್ತು ಅನ್ನೋದನ್ನ ಒಂದ್ ಕಡೆ ನೋಡೋದಾದ್ರೆ, ವಸೂಲಾತಿ ಮಾಡಿರ್ತಕ್ಕಂಥ ಹಣದಲ್ಲಿ ಅಸಲು 35 ಲಕ್ಷ, 35 ಲಕ್ಷ ಹಣವನ್ನ ವಸೂಲು ಮಾಡಿದ್ದಾರೆ. ಇನ್ನು ಉಳಿಕೆ ಹಣ ಸದಸ್ಯರ ಬಳಿ ಇದೆ. 97,35,000ದಲ್ಲಿ 35,20,289 ಹಣವನ್ನ ವಸೂಲಿ ಮಾಡಿದ್ದಾರೆ. ಅದ್ರ ಜೊತೆಗೆ 5,74,002 ರೂಪಾಯಿ ಬಡ್ಡಿನೂ ಕೂಡ ವಸೂಲು ಮಾಡಾಗಿದೆ. ವಸೂಲಿ ಮಾಡಾದ ನಂತರ ಬಾಕಿ ಇರ್ತಕ್ಕಂಥ ಅಸಲು ಎಷ್ಟಪ್ಪ ಅಂತಂದ್ರೆ 62,14,181. ಇದಿಷ್ಟು ಸದಸ್ಯರ ಮೇಲೆ ಇರ್ತಕ್ಕಂಥ ಸಾಲದ ಹಣ. ಅಂದ್ರೆ 97 ಲಕ್ಷದ ಸಂಸ್ಥೆಯ ಮೂಲ ಬಂಡವಾಳದಲ್ಲಿ 62 ಲಕ್ಷ ಸದಸ್ಯರ ಬಳಿ ಇದೆ ಅನ್ನೋದು 64ರ ನಿಯಮಾವಳಿ ವರದಿಯಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಇಷ್ಟು ಒಂದು ಕಡೆ. ಇನ್ನೊಂದು, ಸಂಸ್ಥೆ ಪ್ರಾರಂಭ ಆದಂಥ ದಿನಗಳಲ್ಲಿ ಸಂಘದಿಂದ ಯಾವುದೇ ಹಣವನ್ನ ಸಾಲ ಕೊಡಲಿಲ್ಲ, ವ್ಯವಹಾರ ಮಾಡಲಿಲ್ಲ. ಕಚೇರಿ ಓಪನ್ ಆಗಿತ್ತು, ಸದಸ್ಯತ್ವ ನೋಂದಣಿ ಆಗ್ತಾನೆ ಇತ್ತು. ಆ ಕಾರಣಕ್ಕೆ ಸಂಘದ ಕಟ್ಟಡ ಬಾಡಿಗೆ, ಸಿಬ್ಬಂದಿ ವೇತನ ಇವೆಲ್ಲವೂ ಸೇರಿ ಪ್ರಾರಂಭಿಕ ವರ್ಷ 18-19, ಅಂದ್ರೆ 2018 8ನೇ ತಿಂಗಳಲ್ಲಿ ಸಂಘ ನೋಂದಣಿ ಆಗುತ್ತೆ. ಅದಕ್ಕೂ ಪೂರ್ವ 6 ತಿಂಗಳಿಂದನೇ ಕೆಲಸ ಮಾಡುತ್ತೆ. 2019 ಮಾರ್ಚ್ ಅಂತ್ಯಕ್ಕೆ ನಮ್ಮ ಸಂಘದ ಸರ್ಕಾರಿ ಲೆಕ್ಕ ಪರಿಶೋಧನೆಯ ವರದಿಯ ಪ್ರಕಾರ 80,334 ರು ಹಣ ಪೀಠೋಪಕರಣನೂ ಒಳಗೊಂಡಂತೆ ಸಂಸ್ಥೆ ನಷ್ಟದಲ್ಲಿರುತ್ತೆ. ಮೊದಲ ವರ್ಷ ಯಾವುದೇ ವ್ಯವಹಾರ ಮಾಡದೇ ಇರೋ ಕಾರಣಕ್ಕೆ 80,334 ರೂಪಾಯಿ ಹಣ ನಷ್ಟದಲ್ಲಿರುತ್ತೆ. ಹಾಗೇನೆ 2019-20ಕ್ಕೂ ಕೂಡ ಸರ್ಕಾರಿ ಲೆಕ್ಕ ಪರಿಶೋಧಕರಿಂದ ಲೆಕ್ಕ ಪರಿಶೋಧನೆಯನ್ನ ಮಾಡಿಸಲಾಗಿದೆ ನನ್ನ ಅವಧಿಯಲ್ಲಿ. ಆವಾಗ ಬಂದಂತ ಸಂಘದ ಲಾಭ ನಷ್ಟ ಎಷ್ಟಪ್ಪ ಅಂದ್ರೆ 2019-20ಕ್ಕೆ 10,01,966 ಲಾಭವನ್ನ ಗಳಿಸಿದೆ. 2019 ಮತ್ತೆ 20ರ ಅವಧಿಯಲ್ಲಿ 2019 ಅಕ್ಟೋಬರ್ 31 ಸನ್ಮಾನ್ಯ ಸಿದ್ದರಾಮಯ್ಯರವರಿಂದ ವಿಶ್ವಜ್ಞಾನಿ ಸೂಪರ್ ಮಾರ್ಕೆಟ್ ಮಳಿಗೆಯನ್ನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲೂ ಕೂಡ, ಇಡೀ ವ್ಯವಸ್ಥೆ ಬಾಗ್ಲಾಕೊಂಡು ಕೂತಿರುವಾಗಲೂ ಕೂಡ ನನ್ನ ಸಹೋದ್ಯೋಗಿಗಳು, ನನ್ನ ಜೊತೆಲಿ ಸಹಕಾರ ಕೊಟ್ಟಂತ ಕೆಲವು ವ್ಯಕ್ತಿಗಳಿಂದ ಅವತ್ತು ತಮ್ಮ ಪ್ರಾಣದ ಹಂಗು ಬಿಟ್ಟು ನಮ್ಮ ಜೊತೆಲಿ ಸೇರಲಾಗಿ ಜನರಿಗೆ ಲಾಭ ಅಂತ ನಾವೆಲ್ಲೂ ಕೂಡ ಮಾಡಿಲ್ಲ. ಕನಿಷ್ಠ ಪ್ರಮಾಣದ ಸೇವೆ, ಸರ್ವಿಸ್ ಅಂತೇಳಿ ಕೊಟ್ಟು ಆ ಸಂದರ್ಭದಲ್ಲಿ 10,01,966 ರೂಪಾಯಿ ಹಣವನ್ನು ಲಾಭ ಗಳಿಸಿದ್ದೀವಿ. ಇದು ನನ್ನ ಅವಧಿಯಲ್ಲಿ ನಡೆದಂಥ 2 ವರ್ಷದ ಆಡಿಟ್ನಲ್ಲಿ, ಸರ್ಕಾರಿ ಆಡಿಟ್ನಲ್ಲಿ ದಾಖಲಾಗಿರ್ತಕ್ಕಂಥ ವರದಿ. ಇದು ಇಷ್ಟು ಒಂದ್ ಕಡೆ ಆದರೆ, ಮತ್ತೆ ಪ್ರಸ್ತುತ ಇರ್ತಕ್ಕಂಥ ಹಣ ಎಷ್ಟು, ನಿಜವಾಗ್ಲೂ ಸಂಸ್ಥೆ ದರೋಡೆ ಆಗಿದೆಯಾ, ಲೂಟಿ ಆಗಿದೆಯಾ, ಯಾರು ತಗೊಂಡೋಗಿದ್ದಾರೆ ಅನ್ನೋದನ್ನು ಒಂದ್ಸತಿ ನಾವೆಲ್ಲರೂ ಕೂಡ ವಿಮರ್ಶೆ ಮಾಡೋಣ. ಈ ಹಣದಲ್ಲಿ 2 ಕೋಟಿ ನಿಮ್ಮ ಕಣ್ಣಿಗೆ ಎಲ್ಲಾದ್ರೂ ಒಂದ್ ಕಡೆ ಕಾಣಿಸ್ತಾ ಅನ್ನೋದನ್ನ ದಯಮಾಡಿ ನೀವೆಲ್ಲರೂ ಕೂಡ ಒಂದು ಬಾರಿ ಅದನ್ನ ಅಧ್ಯಯನ ಮಾಡಬೇಕು. 2 ಕೋಟಿ ಹಗರಣ ಆಗಿದೆ ಅಂತೇಳಿ ಮಂಡ್ಯ ಪತ್ರಕರ್ತರ ಭವನದಲ್ಲಿ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ತಾಳಶಾಸನ ಮೋಹನ್ ಹಣವನ್ನು ಲೂಟಿ ಮಾಡವನೆ ಅಂತೇಳಿ ತೇಜವಧೆ ಮಾಡಿದ್ರಲ್ಲ, ದಯಮಾಡಿ ನೀವೆಲ್ಲರೂ ಕೂಡ ಒಂದ್ಸತಿ ನಿಮ್ಮ ಮನಸ್ಸನ್ನ ನೀವೇ ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳಿ. 2 ಕೋಟಿ ಹಣ ಈ ಸಂಸ್ಥೆ ಒಳಗಡೆ ಇದೆಯಾ? ಹಾಗಾದ್ರೆ ಆ 2 ಕೋಟಿ ಹಣ ಇನ್ವೆಸ್ಟ್ ಮಾಡಿದವ್ರು ಯಾರು, ಎಲ್ಲಿಂದ ಬಂತು ಅನ್ನೋದನ್ನ ದಯಮಾಡಿ ಯಾರ್ಯಾರು ಆಪಾದನೆ ಮಾಡಿದ್ರೋ ಅವರು ದಯಮಾಡಿ ಈ ಸಮಾಜದ ಮುಂದೆ ಬಂದು ಹೇಳ್ಬೇಕು, ದಾಖಲಾತಿಗಳನ್ನ ಕೊಡಬೇಕು. ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಇದೇ 64 ಎಂಕ್ವೈರಿ ಆಧಾರದ ಮೇಲೆ, ಈ ವರದಿ ಒಳಗಡೆ ದಾಖಲಾಗಿರ್ತಕ್ಕಂಥ ಆಧಾರಗಳ ಮೇಲೆ, ನೀವು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಆಧಾರದ ಮೇಲೆ ಇಲ್ಲಿರ್ತಕ್ಕಂಥದ್ದನ್ನ ನಾನೆಲ್ಲರಿಗೂ ಕೂಡ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಆಪಾದನೆ ಮಾಡಿದ್ರೋ ನಮ್ಮ ಮೇಲೆ, ದಯಮಾಡಿ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಸತ್ಯಾಂಶವನ್ನ ಹೇಳ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಇವತ್ತು 64 ಎಂಕ್ವೈರಿ ವರದಿಯನ್ನ ತಯಾರಿ ಮಾಡಿದಂಥ ಸಹಕಾರ ಸಂಘದ ಅಧಿಕಾರಿಗಳು, ಸಹಕಾರ ಇಲಾಖೆ ಅಧಿಕಾರಿಗಳು ವರದಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾರೆ. ಈ ವರದಿಯಲ್ಲಿ ಈ ಒಂದು ಸಂಸ್ಥೆಯ ಮಳಿಗೆಯನ್ನ, ವಿಶ್ವಜ್ಞಾನಿ ಸೂಪರ್ ಮಾರ್ಕೆಟ್ ಮಳಿಗೆಯನ್ನ ವಹಿಸ್ಕೊಂಡಿದ್ದಂಥ ಮತ್ತು ನಡೆಸಿದಂಥ ಸನ್ಮಾನ್ಯ ಡಾಕ್ಟರ್ ರವೀಂದ್ರ ಮೂರ್ತಿಯವರು, ಇಲ್ಲಿ ಯೆಲ್ಲೋ ಕಲರ್ ಮಾರ್ಕ್ ಮಾಡಿದ್ದಾರೆ ನೋಡಿ, ಇದು ಸನ್ಮಾನ್ಯ ಡಾಕ್ಟರ್ ರವೀಂದ್ರ ಮೂರ್ತಿಯವರು ದಾಖಲಾತಿಗಳ ಆಧಾರದ ಮೇಲೆ ಅವರು 14,84,000 ಸಮಥಿಂಗ್ 14,84,074 ರು ಹಣವನ್ನ ಪಾವತಿ ಮಾಡಬೇಕು, ಇವರಿಂದ ವಸೂಲಾತಿ ಮಾಡಿ ಅಂತೇಳಿ ನಮ್ಮ ಸಹಕಾರ ಇಲಾಖೆಯ 64 ಎಂಕ್ವೈರಿ ವರದಿ ಆಧಾರದ ಮೇಲೆ JR ಅವರು ಆದೇಶವನ್ನ ಮಾಡಿದ್ದಾರೆ. ಇದು ಒಂದು. ಇನ್ನೊಂದು, ಇದೇ ಅಂಗಡಿಯನ್ನ ಯಾರು 25 ಲಕ್ಷಕ್ಕೆ ಶ್ರೀಧರ್ ಅನ್ನೋರ್ಗೆ ಕೊಟ್ಟರು, ಅವರು 25 ಲಕ್ಷದಲ್ಲಿ 13 ಲಕ್ಷ ಮತ್ತು ಹೆಚ್ಚುವರಿಯಾಗಿ ಹಣವನ್ನು ಪಾವತಿ ಮಾಡಿದ್ದಾರೆ. ಇನ್ನು ಉಳಿದ 12 ಲಕ್ಷ ಹಣವನ್ನ ಪಾವತಿ ಮಾಡಬೇಕು ಅಂತೇಳಿ ಅದನ್ನು ಕೂಡ ಇಲ್ಲಿ ದಾಖಲು ಮಾಡಿದ್ದಾರೆ. ಒಟ್ಟಿಗೆ ಶ್ರೀಧರ್ ಅವರ ಬಾಬ್ತು 12 ಲಕ್ಷ, ರವೀಂದ್ರ ಅವರ ಬಾಬ್ತು 14,84,000. ಇವೆಷ್ಟನ್ನ ವಸೂಲಿ ಮಾಡಿ ಅಂತೇಳಿ ಈಗಾಗಲೇ 10/10/2024ರಲ್ಲಿ ಆದೇಶವನ್ನ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನ್ ಮಾಡಿದ್ದಾರೆ, ಈ ಸಂಘದಲ್ಲಿ ಯಾರ್ಯಾರು ಸದಸ್ಯರಿದ್ದಾರೋ, ಏನಿವತ್ತು 97 ಲಕ್ಷ ಹಣ ಸಂಘದಲ್ಲಿದೆಯೋ ಆ ಉಳಿತಾಯ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಸಂಘದ ಸದಸ್ಯರಿಗೂ ಕೂಡ ಅವರ ಉಳಿತಾಯಕ್ಕೆ ಬಡ್ಡಿಯನ್ನ ಪಾವತಿ ಮಾಡಬೇಕು. ಯಾವಾಗ? ನಿಗದಿತ ದಿನಾಂಕದ ಒಳಗಡೆ, ನಿಗದಿತ ದಿನಾಂಕದ ಒಳಗಡೆ ಎಲ್ಲ ಉಳಿತಾಯ ಈ ಕಾಲಮಲ್ಲಿ ದಾಖಲು ಮಾಡಿದ್ದಾರೆ. ಯಾರ್ಯಾರು ಈ ಸಂಘದಲ್ಲಿ ಉಳಿತಾಯವನ್ನ ಮಾಡಿದರೋ, ಉಳಿತಾಯ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ 10/10/2024ರಿಂದ 10/12/2024ರವರೆಗೆ, ಅಂದರೆ 3 ತಿಂಗಳ ಒಳಗಾಗಿ, 3 ತಿಂಗಳ ಒಳಗಾಗಿ ಈ ಒಂದು ಬಡ್ಡಿಯನ್ನ ಪಾವತಿ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಆದೇಶ ಜೊತೆಗೆ ಇನ್ನೊಂದನ್ನು ಕೂಡ ಹೇಳ್ತಾರೆ, ಈ ಆದೇಶವನ್ನ ನೀವು ಯಥಾವತ್ತಾಗಿ ಜಾರಿ ಮಾಡದಿದ್ದ ಪಕ್ಷದಲ್ಲಿ ನಿಮ್ಮ ಕರ್ತವ್ಯ ಲೋಪದ ಆಧಾರದ ಮೇಲೆ ನಿಮ್ಮನ್ನು ದಂಡಿಸಲಾಗುವುದು, ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡಲಾಗುವುದು ಅಂತೇಳಿ JR ಅವರು ಹೇಳಿದ್ದಾರೆ. ಒಂದು ನಾನು ಹೇಳೋದೇನು ಅಂತಂದ್ರೆ, ಇವತ್ತು ನೀವೇ ಕೇಳಿದಂತ, ನೀವೇ ವಹಿಸಿದಂತ 64 ಎಂಕ್ವೈರಿ ಈಗಾಗಲೇ ಬಂದಾಗಿದೆ. ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಡಾಕ್ಟರ್ ರವೀಂದ್ರ ಮೂರ್ತಿ ಅವರಿಂದ ಹಣವನ್ನ ವಸೂಲಿ ಮಾಡಿ ಅಂತೇಳಿ ಹೇಳಾಗಿದೆ. ಈ ಹಣವನ್ನ ವಸೂಲಿ ಮಾಡೋ ನಿಟ್ಟಿನಲ್ಲಿ ಇಷ್ಟು ದಿನ ಎಲ್ಲ ಸದಸ್ಯರುಗಳಿಗೆ ಮಂಕು ಬುದ್ಧಿ ಎರ್ಸ್ತಾ, ಸುಳ್ಳು ಸುಳ್ಳು ಪ್ರಚಾರ, ಅಪಪ್ರಚಾರಗಳನ್ನ ಮಾಡ್ತಾ, ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ನಿಮ್ಗೆ ನಿಜವಾಗ್ಲೂ ನೈತಿಕತೆ ಅನ್ನೋದಿದ್ರೆ, ಈ ಸಂಸ್ಥೆಯನ್ನ ಉಳಿಸ್ಬೇಕು ಅನ್ನೋದಿದ್ರೆ, ಈ ಎಲ್ಲ ಸದಸ್ಯರ ಒಂದು ಕ್ಷೇಮವನ್ನ ಬಯಸ್ತೀವಿ ಅನ್ನೋದಾದ್ರೆ, ದಯಮಾಡಿ ಭ್ರಷ್ಟಾಚಾರ ರಹಿತವಾಗಿ ನೀವು ಕೆಲಸ ಮಾಡ್ತೀವಿ ಅನ್ನೋದಾಗಿದ್ರೆ, ದಯಮಾಡಿ ಇವತ್ತು ಯಾರ ಮೇಲೆ ಹಣವನ್ನ ವಸೂಲಿ ಮಾಡಿ ಅಂತ ಹೇಳಿದರೋ, ಇದೇ ಡಾಕ್ಟರ್ ರವೀಂದ್ರ ಮೂರ್ತಿ ಅವರು 14,84,000 ದುಡ್ಡು ಕಟ್ಟಬೇಕು ಅಂತ ಹೇಳಿದ್ದಾರೆ. ಇದು ರೆಕಾರ್ಡ್ಸ್ ಅಲ್ಲಿ ದಾಖಲಾಗಿರೋದು. ಆದ್ರೆ ಇದೇ ರವೀಂದ್ರ ಮೂರ್ತಿ ಅವರು ಅಂಗಡಿಯನ್ನ ವಹಿಸ್ಕೊಂಡು ನಡ್ಸಕ್ಕಾಗಲ್ಲ ಅಂತ ಮುಚ್ಚಿಬಿಟ್ಟು ಹೋದಂತ ಸಂದರ್ಭದಲ್ಲಿ ಕಂಪನಿಗಳಿಂದ ಕಡವಾಗಿ ಸಾಮಾನುಗಳನ್ನ ತಂದಿರಲ್ಲ, ದುಡ್ಡು ಪಾವತಿ ಮಾಡ್ದೇ ತಂದಿದ್ರಲ್ಲ, ಅದು 3,20,000 ರುಗೂ ಹೆಚ್ಚು ಹಣವನ್ನ ಕಂಪನಿಗಳು ಕೊಡಬೇಕು. ಆ ಎಲ್ಲಾ ಕಂಪನಿಗಳು ಕೂಡ ಸಂಸ್ಥೆಗೆ ದೂರನ್ನ ಕೊಟ್ಟಿದ್ದಾರೆ, ನೀವು ನಮ್ಮ ಬಾಬ್ತು ಹಣವನ್ನ ಪಾವತಿ ಮಾಡಲಿಲ್ಲ ಅಂದ್ರೆ ನಾವು ಪೊಲೀಸ್ ಠಾಣೆಗೆ ದೂರು ಕೊಡ್ತೀವಿ. ಅವತ್ತು ಸಂಸ್ಥೆಯ ಹೆಸರು ಪೊಲೀಸ್ ಠಾಣೆಗೆ ಹೋಗ್ಬಾರ್ದು ಅಂತೇಳಿ ಅವತ್ತು ಸಂಘದ ಪರವಾಗಿ ಸಂಘದಿಂದ ನಾವು ಅವರಿಗೆ 3,20,000ಕ್ಕೂ ಹೆಚ್ಚು ಹಣವನ್ನ ಪಾವತಿ ಮಾಡಿದ್ವಿ. ಅದನ್ನು ಇದ್ರೊಳಗಡೆ ಒಳಗೊಂಡ್ರೆ ಒಟ್ಟು 19 ಲಕ್ಷ ಆಗುತ್ತೆ. 19 ಲಕ್ಷ ಡಾಕ್ಟರ್ ರವೀಂದ್ರ ಮೂರ್ತಿ ಅವರಿಗೆ ನಾವು ಕೊಟ್ಟಿದ್ದು, ಸಂಸ್ಥೆಯಿಂದ ಕೊಟ್ಟಿದ್ದು ಎಷ್ಟು ಗೊತ್ತಾ? ಅದನ್ನು ಕೂಡ ಇಲ್ಲಿ ಇವರೇ ರೆಕಾರ್ಡ್ಸ್ ಅಲ್ಲಿ ದಾಖಲು ಮಾಡಿದ್ದಾರೆ. 26,66,065 ರು ಹಣವನ್ನು, ಅಂದ್ರೆ ವಿಶ್ವಜ್ಞಾನಿ ಸಹಕಾರ ಮಳಿಗೆಯನ್ನ ಡಾಕ್ಟರ್ ರವೀಂದ್ರ ಮೂರ್ತಿ ಅವರಿಗೆ ವಹಿಸಲಾಗಿತ್ತು. ಮೂಲ ಬಂಡವಾಳದಲ್ಲಿ 20 ಲಕ್ಷ, ಅಂದ್ರೆ 26 ಲಕ್ಷದಲ್ಲಿ ಮೂಲ ಬಂಡವಾಳದಲ್ಲಿ 20 ಲಕ್ಷ ಹಣವನ್ನ ಅವರು ಕಟ್ಟಬೇಕು ಅಂದ್ರೆ ಸಂಸ್ಥೆಯಿಂದ 26 ಲಕ್ಷ ಚಿಲ್ಲರೆನಲ್ಲಿ 20 ಲಕ್ಷ ಕಟ್ಟಬೇಕು ಅಂದ್ರೆ ಎಷ್ಟನ್ನ ಯಾರು ತಗೊಂಡೋದ್ರು? ಲೂಟಿ ಮಾಡಿದ್ದು ತಾಳಶಾಸನ ಮೋಹನ್ನ ಡಾಕ್ಟರ್ ರವೀಂದ್ರ ಮೂರ್ತಿನ. ಡಾಕ್ಟರ್ ರವೀಂದ್ರ ಮೂರ್ತಿಯನ್ನ ಆ ಸ್ಥಳ ಕರ್ಕೊಬಂದು ಕೂರಿಸ್ದವ್ರ? ಯಾರು ಕೂರಿಸ್ದವ್ರು? ಇದೇ ಸಮಾಜದ ನಾನು ನಾಯಕ ಅಂತ ಹೇಳ್ಕೊಳ್ಳೋರು, ಸಮಾಜದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಡ್ರಲ್ಲ, ಈ ಮುಖವಾಡಧಾರಿಗಳು ಏನ್ ಮಾಡಿದ್ದಾರೆ? ಇದು 2022ರ ತನಕ ಆದಂತ ವ್ಯವಹಾರಗಳು ಮಾತ್ರ ಹೇಳ್ತಾ ಇದ್ದೀನಿ. ಅಲ್ಲಿಂದ ಮುಂದಕ್ಕೆ ಏನೇನಾಗಿದೆ ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮುಂದೆ ತಂದಿಡೋ ಕೆಲಸವನ್ನ ಮಾಡ್ತೀನಿ. ಬಂಧುಗಳೇ, ಇಷ್ಟು ದಿನ ನಾವು ಯಾಕೆ ಮಾತಾಡಲಿಲ್ಲ ಅಂತಂದ್ರೆ, ಒಂದು ದಾಖಲಾತಿಗಳಿಂದಲೇ ಏನು ಮಾತಾಡಬಾರ್ದು. ಇವತ್ತು 2021ರಲ್ಲಿ ಡಾಕ್ಟರ್ ರವೀಂದ್ರ ಮೂರ್ತಿ ಅವರು ವಿಶ್ವಜ್ಞಾನಿ ನೌಕರರ ಸಹಕಾರ ಮಳಿಗೆಯನ್ನ ಬಾಗಿಲು ಮುಚ್ಚಿ ಹೋದಂತ ಸಂದರ್ಭದಲ್ಲಿ ಅವತ್ತೇ ಅವ್ರು ಏನೇನ್ ಮಾಡಿದ್ರು ಎತ್ತ ಅಂತ ಅನ್ನೋ ವಿಚಾರವನ್ನ ಮಾಧ್ಯಮದ ಮುಂದೆ, ನಮ್ಮೆಲ್ಲ ಸದಸ್ಯರ ಮುಂದೆ ನಾನು ತೋಡ್ಕೊಂಡಿದ್ದಿದ್ರೆ ಅವತ್ತು ನಾನು ತಾಳಶಾಸನ ಮೋಹನ್ ಹೀರೋ ಆಗ್ತಿದ್ದೆ. ಆದ್ರೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರ ಹತ್ರನೂ ಈ ವಿಷಯ ಪ್ರಸ್ತಾಪ ಮಾಡೋದ್ರಿಂದ ಸಂಸ್ಥೆ ಡ್ಯಾಮೇಜ್ ಆಗುತ್ತೆ, ಸಂಸ್ಥೆ ಹೆಸರಿಗೆ ಧಕ್ಕೆ ಬರುತ್ತೆ, ಜೊತೆಗೆ ಬಾಬಾ ಸಾಹೇಬ್ರವರ ಹೆಸರನ್ನ ನಾವು ಇಟ್ಟಿದೀವಿ, ಆ ಹೆಸರು ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ನೋವುಗಳನ್ನು ಅನುಭವಿಸ್ಕೊಳ್ತಾ ಸಹಿಸ್ಕೊಳ್ತಾ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸೋ ಕೆಲಸವನ್ನ.